ನಮಸ್ತೆ ಸ್ನೇಹಿತರೆ, ಇದು Siri Coaching classes Koppal. ಇಂದಿನ ಕ್ಲಾಸಲ್ಲಿ ನಾವು ಮೆಂಟಲ್ ಎಬಿಲಿಟಿದು ಎರಡನೇ ಪಾರ್ಟ್ ನಾವು ನೋಡಿದ್ವಿ. ಅದೇ ರೀತಿಯಾಗಿ ಈ ದಿನ ನಾವು ಮೂರನೇ ಪಾರ್ಟ್ ಯಾವುದದು, Completion of Incomplete pattern ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಅದೇ ರೀತಿಯಾಗಿ ಏನಾಗುತ್ತೆ ಕನ್ನಡದಲ್ಲಿ, ಕೊಟ್ಟಿರುವಂತಹ ಪ್ಯಾಟರ್ನ್ನ ನೀವು ಕಂಪ್ಲೀಟ್ ಮಾಡಬೇಕು. ಹೇಗಿರುತ್ತೆ ಇಲ್ಲಿ ನೋಡಿ, ಈ ಚಿತ್ರದಲ್ಲಿ ನೀವು ನೋಡ್ತಾ ಇರ್ತೀರಾ. ಮೊದಲನೇ ಪ್ರಶ್ನೆಯಲ್ಲಿ ನೋಡಿ, ಇದು ಒಂದು, ಇದು ಒಂದು, ಇದು ಒಂದು, ಇದು ಒಂದು, ಇದು ಟೋಟಲ್ ಒಂದು ಪ್ಯಾಟರ್ನ್ ಅಂತ ಹೇಳ್ತಾರೆ. ಇದಕ್ಕೊಂದು ಚಿತ್ರ ಇದು. ಈ ಚಿತ್ರದಲ್ಲಿ ಮೂರು ಭಾಗ ಕೊಟ್ಟಿರ್ತಾನೆ, ಒಂದು ಭಾಗನ ಕೊಟ್ಟಿರೋದಿಲ್ಲ. ಹಾಗಾಗಿ ಇದರಲ್ಲಿ ಏನೇನ್ ಮಾಡ್ತಾ ಬಂದಿದ್ದಾನೆ ನೋಡಿಕೊಂಡು ನೀವು ಈ ಒಂದು ಪಾರ್ಟ್ ಅನ್ನ ಸಂಬಂಧಪಟ್ಟಂತೆ ಈ ನಾಲ್ಕು ಚಿತ್ರಗಳಲ್ಲಿ ಯಾವುದು ಇದಕ್ಕೆ ಹೊಂದಾಣಿಕೆ ಆಗತ್ತೆ ಅಂತ ನೀವು ನೋಡ್ಬೇಕಾಗತ್ತೆ ಮಕ್ಕಳೇ. ಇದರಲ್ಲಿ ನೋಡ್ತಾ ಹೋದ್ರೆ ಇದಕ್ಕೆ ಇನ್ಕಂಪ್ಲೀಟ್ ಪ್ಯಾಟರ್ನ್ ಅಂತ ಹೇಳ್ತಾರೆ ಈ ಟೈಪು. ಇದ್ರ ಮೇಲೆ ಕೂಡ ನಿಮಗೆ ನಾಲ್ಕು ಪ್ರಶ್ನೆಗಳು ಬರುತ್ತೆ, ಐದು ಅಂಕಗಳು ಸಿಗುತ್ತೆ. ಬಟ್ ಚಿತ್ರಗಳು ಬೇರೆ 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 ರೀತಿಯಾದಂಥ ಚಿತ್ರಗಳು ಬಂದಿರುತ್ತೆ. ಸೊ ನೋಡ್ತಾ ಹೋಗಿ, ಮೊದಲನೇ ಪ್ರಶ್ನೆಯಲ್ಲಿ ನೋಡ್ತಾ ಹೋದ್ರೆ ಈ ರೀತಿಯಾಗಿ ಲೈನ್ ಕೊಟ್ಟಿದ್ದಾನೆ, ಲೈನ್ ಕೊಟ್ಟಿದ್ದಾನೆ, ಇದೇ ರೀತಿ ಲೈನ್ ಕೊಟ್ಟಿದ್ದಾನೆ. ಬಟ್ ಇದು ಒಂದು ಖಾಲಿ ಇದೆ. ಈ ಒಂದು ಖಾಲಿ ಇರುವಂತ ಬಾಕ್ಸ್ನಲ್ಲಿ ಈ ಎ ಬಿ ಸಿ ಡಿ ನಾಲ್ಕು ಆಪ್ಷನ್ಸ್ ಅಲ್ಲಿ ಯಾವುದು ಸರಿಯಾದಂತ ಉತ್ತರ ನೀವು ನೋಡ್ಬೇಕಾಗತ್ತೆ. ನೋಡಿ ಪ್ಯಾಟರ್ನ್ ಯಾವ ರೀತಿ ಕೊಟ್ಟಿದ್ದಾನೆ, ಈ ರೀತಿಯಾಗಿ ಒಂದು ಪ್ಯಾಟರ್ನ್, ಸೆಕೆಂಡ್ ಒನ್ ಅಲ್ಲಿ ಸೇಮ್ ಕೊಟ್ಟಿದ್ದಾನೆ, ಥರ್ಡ್ ಒನ್ ಅಲ್ಲಿ ಕೂಡ ಸೇಮ್ ಕೊಟ್ಟಿದ್ದಾನೆ, ಫೋರ್ತ್ ಒನ್ ಕೂಡ ಯಾವ ರೀತಿ ಬರಬೇಕು, ಸೇಮ್ ಇದೇ ರೀತಿಯಾಗಿ ನಿಮ್ಮ ಪ್ಯಾಟರ್ನ್ ಬರಬೇಕು. ಅಂದ್ರೆ ಸೆಂಟ್ರಲ್ಲಿ ಒಂದು ನಡುವೆ ಒಂದು ಲೈನ್ ಬರಬೇಕು. ಅದೇ ರೀತಿ ಅಂದ್ರೆ ಆಪ್ಷನ್ಸ್ ನೋಡ್ತಾ ಹೋದ್ರೆ ನಿಮ್ಗೆ ಯಾವ್ದು ಬರುತ್ತೆ, ಇದು ಇಂಟು ಬಂದಿದೆ ರಾಂಗ್, ಇದು ಸ್ಟ್ರೈಟ್ ಕೊಟ್ಟಿದ್ದಾನೆ ಹೀಗೆ ರಾಂಗ್, ಇದು ಕೊಟ್ಟಿದ್ದಾನೆ ಉಲ್ಟಾ ಕೊಟ್ಟಿದ್ದಾನೆ ಅದು ಕೂಡ ರಾಂಗ್. ಸೊ ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ ಅನ್ಸುತ್ತೆ. ಬೇಕಂದ್ರೆ ಈ ಚಿತ್ರವನ್ನ ತೆಗೆದುಕೊಂಡು ಹೋಗಿ ಇದಕ್ಕೆ ಬಾಕ್ಸ್ ಅಲ್ಲಿ ಹಾಕಿ ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ. ನಂತರದಲ್ಲಿ ಇದೇ ರೀತಿ ಆಪ್ಷನ್ ಬಿ ಅನ್ನೋದು ಸರಿಯಾದಂತ ಉತ್ತರ. ಸೊ ಎರಡನೇ ಪ್ರಶ್ನೆ ನೀವು ನೋಡ್ತಾ ಹೋಗಿ ಸ್ನೇಹಿತರೆ, ಇದರಲ್ಲಿ ಏನಾಗಿದೆ, ಬಾಕ್ಸ್ ಕೊಟ್ಟಿದ್ದಾನೆ ಒಂದು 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 ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಅದೇ ರೀತಿಯಾಗಿ ಈ ಬಾಕ್ಸ್ ಖಾಲಿ ಬಿಟ್ಟಿದ್ದಾನೆ. ಸೊ ಇಲ್ಲಿ ಯಾವ ಬಾಕ್ಸ್ ಫಿಕ್ಸ್ ಮಾಡಿದ್ರೆ ಇದು ಕಂಪ್ಲೀಟ್ ಆಗುತ್ತೆ ಅಂತ ನೀವು ನೋಡ್ತಾ ಹೋಗ್ಬೇಕು. ನೋಡಿ, ಫಸ್ಟ್ ಒನ್ ತಪ್ಪಿದೆ, ಇದು ಇಂಟು ಕೊಟ್ಟಿದ್ದಾನೆ ತಪ್ಪು. ಇದರಲ್ಲಿ ನೋಡಿ ಇಲ್ಲೆಲ್ಲ ನಾಲ್ಕು ನಾಲ್ಕು ಬಾಕ್ಸ್ ಇದೆ, ಬಟ್ ಇಲ್ಲಿ ಎಷ್ಟಿದೆ, ಟೋಟಲ್ ಒಂಬತ್ತು ಬಾಕ್ಸ್ ಇದೆ. ಸೊ ಇದು ಕೂಡ ತಪ್ಪಾಗುತ್ತೆ. ಆಪ್ಷನ್ ಡಿ ಅನ್ನೋದು ನಾಲ್ಕು ಬಾಕ್ಸ್ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಈ ಒಂದು ಚಿತ್ರ ಇದಕ್ಕೆ ಮ್ಯಾಚ್ ಆಗುತ್ತೆ. ಹಾಗಾಗಿ ಆಪ್ಷನ್ ಡಿ ಅನ್ನೋದು ಸರಿಯಾದಂತ ಉತ್ತರ. ಅದೇ ರೀತಿಯಾಗಿ ಮೂರನೇ ಚಿತ್ರ ನೋಡಿ, ಸರ್ಕಲ್ ಕೊಟ್ಟಿದ್ದಾನೆ, ಸರ್ಕಲ್ ಕೊಟ್ಟಿದ್ದಾನೆ, ಸರ್ಕಲ್ ಕೊಟ್ಬಿಟ್ಟು ನಡುವೆ ಅಡ್ಡ ಲೈನ್ ಹೊಡೆದಿದ್ದಾನೆ. ಇಲ್ಲಿ ಯಾವ್ದು ಬರ್ಬೇಕಾಗತ್ತೆ ನೋಡ್ತಾ ಹೋಗಿ, ಯಾಕಂದ್ರೆ ಇದು ಇದು ಈಕ್ವಲ್ ಇದೆ, ಇದು ಕೂಡ ಇದಕ್ಕೆ ಇದ್ರದೇ ಇದೇ ತರ ಚಿತ್ರ ಇದರಲ್ಲಿ ಬರ್ಬೇಕು. ಹಾಗಾದ್ರೆ ಇದು ಕ್ಲಿಯರ್ ಆಗಾಗಿ ನಿಮಗೆ ಗೊತ್ತಾಗತ್ತೆ. ಸೊ ನೋಡ್ತಾ ಹೋಗಿ, ಪ್ಲಸ್ ಕೊಟ್ಟಿದ್ದಾನೆ ರಾಂಗ್, ಸರ್ಕಲ್ ಕೊಟ್ಟಿದ್ದಾನೆ ರಾಂಗ್, ಈ ಚಿತ್ರ ಕೊಟ್ಬಿಟ್ಟು ರೌಂಡ್ ಕೊಟ್ಬಿಟ್ಟು ಇದಕ್ಕೇನ್ ಮಾಡಿದಾನೆ, ಅಡ್ಡ ಲೈನ್ ಎಳೆದಿದ್ದಾನೆ. ಸೊ ಸರಿಯಾದಂತ ಆನ್ಸರ್ ಸಿ ಅನ್ಸುತ್ತೆ. ಬಟ್ ನಾಲ್ಕನೇದು ಕೂಡ ಒಂದ್ಸರಿ ನೀವು ನೋಡ್ಬೇಕು, ರಿಲೇಟೆಡ್ ಇದೆಯಾ ಇಲ್ಲ ಅಂದ್ಬಿಟ್ಟು. ಸೊ ಇದು ಕೂಡ ರಾಂಗ್ ಇದೆ. ಹಾಗಾಗಿ ಆಪ್ಷನ್ ಸಿ ಅನ್ನೋದು ಸರಿಯಾದಂತ ಉತ್ತರ. ಹಾಗಾಗಿ ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಎಲ್ಲಾ ಬಾಕ್ಸ್ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಬಾಕ್ಸ್ ಅಂತ ಕನ್ಸಿಡರ್ ಮಾಡಿ ನೀವು. ಆ ನಾಲ್ಕು ಬಾಕ್ಸ್ ಅಲ್ಲಿ ಒಂದು ಬಾಕ್ಸ್ ಫಿಲ್ ಆಗಿದೆ, ಎರಡು ಮೂರು ಆಗಿದೆ, ಮೂರು ಆಗಿದೆ. ನಾಲ್ಕನೇ ಬಾಕ್ಸ್ ಅಂದ್ರೆ ಒಂದೊಂದು ಬಾಕ್ಸ್ ಅಲ್ಲಿ ಏನೇನ್ ಮಾಡಿದೆ ನೋಡಿದ್ರೆ ನಿಮಗೆ ಒಂದೊಂದಾಗಿ ಅರ್ಥ ಆಗ್ತಾ ಹೋಗುತ್ತೆ. ಎದ್ರ ಎಲ್ಲದರಲ್ಲೂ ಇಂಟು ಮಾರ್ಕ್ ಕೊಡ್ತಾ ಹೋಗಿದ್ದಾನೆ. ಸೊ ಅದೇ ರೀತಿಯಾಗಿ ಯಾವ್ದಿದೆ ಇದರಲ್ಲಿ ನೋಡಿದ್ರೆ ಡೈರೆಕ್ಟ್ ಆಗಿ ಹೇಳ್ಬೋದು ನೀವು, ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಐದು ನೋಡ್ತಾ ಹೋಗಿ. ಐದರಲ್ಲೂ ಕೂಡ ಏನ್ ಮಾಡಿದಾನೆ, ಇಲ್ಲೊಂದು ಕೊಟ್ಟಿದ್ದಾನೆ, ಇದೊಂದು ಲೈನ್ ಬಂದಿದೆ, ಈ ತರ ಇದು ಒಂದು ಇದನ್ನ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಆದ್ರೇನೆ ಇದು ಒಂದು ಚೌಕಾಕಾರ ಇದ್ರ ಒಳಗಡೆ ಬಂದಿದೆ, ನಡುವೆ ಪ್ಲಸ್ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಚಿತ್ರ ಯಾವ್ದಿದೆ, ಆಪ್ಷನ್ ಡಿ ಬರುತ್ತಾ ಅಥವಾ ಬಿ ಬರುತ್ತಾ? ಇವಂತೂ ಅಲ್ವೇ ಅಲ್ಲ, ರಾಂಗ್ ಇದೆ. ಹಾಗಾಗಿ ಬಿ ಅಥವಾ ಡಿ ಬರಬೇಕು, ಎರಡರಲ್ಲಿ ಒಂದು ನೋಡಿ. ಸೊ ಆಪ್ಷನ್ ಇದು ಹಾಕಿದ್ರೆ ತಪ್ಪಾಗತ್ತೆ, ಸೊ ಬಿ ಆದ್ರೆ ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆನಾ? ಸೊ ಅದೇ ರೀತಿಯಾಗಿ ಮುಂದಿನ ಚಿತ್ರಗಳನ್ನ ನೋಡ್ತಾ ಹೋಗಿ ಮಕ್ಕಳೇ. ಇದರಲ್ಲಿ ಏನೇನಿದೆ ನೋಡಿ, ಕ್ವಶನ್ ನಂಬರ್ ಹನ್ನೆರಡು. ಇದರಲ್ಲಿ ಈ ಭಾಗದಿಂದ ಇಲ್ಲಿ ಬಂದಿದೆ, ಈ ಮೂಲೆಯಿಂದ ಇಲ್ಲಿ ಬಂದಿದೆ, ಈ ಮೂಲೆಯಿಂದ ಇಲ್ಲಿ ಬಂದಿದೆ. ಸೊ ನಮಗೆ ಬರಬೇಕಾದಂಥದ್ದು ಈ ಮೂಲೆಯಿಂದ ಬರಬೇಕು. ಯಾವ್ದು ಬಂದಿದೆ? ಇದು ರಾಂಗ್, ಇದು ರಾಂಗ್, ಇದು ಬಂದಿದೆ, ಇದು ಇದು ಕೂಡ ತಪ್ಪು. ಸೊ ಆಪ್ಷನ್ ಸಿ ಅನ್ನೋದು ಸರಿಯಾದಂತಹ ಉತ್ತರ. ಹೌದಾ? ಈ ಮೂಲೆಯಿಂದ ಲೈನ್ ಬಂದಿದೆ, ಅದಕ್ಕೆ ಸ್ಟ್ರೈಟ್ ಆಗಿ ನೋಡಿ, ಇವೆಲ್ಲವೂ ಹಾಗೆ ಬರುತ್ತೆ ಇದು, ಕರೆಕ್ಟಾ? ಹೀಗೆ. ಸೊ ಈ ರೀತಿಯಾಗಿ ನೀವು ಕಂಡುಹಿಡಿತಾ ಹೋಗ್ಬೇಕಾಗತ್ತೆ ಮಕ್ಕಳೇ. ಸೊ ಇದನ್ನ ನೋಡಿ, ಇದರಲ್ಲಿ ಏನಾಗಿದೆ, ಮುಂದಿನ ಪ್ರಶ್ನೆ ನೋಡಿ, ಈ ತರ ಕೊಟ್ಟಿದ್ದಾನೆ, ಅದನ್ನು ಉಲ್ಟಾ ಕೊಟ್ಟಿದ್ದಾನೆ, ಮತ್ತೆ ಇಲ್ಲಿ ಸೀದಾ ಕೊಟ್ಟಿದ್ದಾನೆ. ನೆಕ್ಸ್ಟ್ ಉತ್ತರ ಏನಾಗಬೇಕು? ಉಲ್ಟಾ ಆಗಬೇಕು. ಇದು ಸೀದಾ ಕೊಟ್ಟಿದ್ದಾನೆ, ಇದು ಉಲ್ಟಾ ಕೊಟ್ಟಿದ್ದಾನೆ, ಸ್ಟ್ರೈಟ್ ಮಾಡಿದ್ದಾನೆ, ಸ್ಟ್ರೈಟ್ ಕೊಟ್ಟಿದ್ದಾನೆ, ಉಲ್ಟಾ ಮಾಡಬೇಕು. ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ? ಇದು ಕೊಟ್ಟಿದ್ದಾನೆ ತಪ್ಪು, ಸೀದಾ ಕೊಟ್ಟಿದ್ದಾನೆ, ಸೀದಾ ಇದೆ ತಪ್ಪು, ಇದು ಎಡಗಡೆ ಬಲ ಬಲಭಾಗಕ್ಕೆ ತಿರುಗಿಸಿದ್ದಾನೆ, ಇದು ತಪ್ಪು. ಇಲ್ಲಿ ನೋಡಿ, ಇದು ಕೆಳಗಡೆ ಉಲ್ಟಾ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಆಪ್ಷನ್ ಡಿ ಅನ್ನೋದು ಸರಿಯಾದಂತಹ ಉತ್ತರ. ನೋಡಿ ಮಕ್ಕಳೇ, ಇದೇ ರೀತಿಯಾಗಿ ಪ್ರಶ್ನೆಗಳು ನೋಡಿ ಹದಿನಾಲ್ಕರಿಂದ ಹದಿನೇಳರವರೆಗೂ ಪ್ರಶ್ನೆಗಳಿದ್ದಾವೆ. ನೀವು ಸರಿಯಾಗಿ ಸೂಕ್ಷ್ಮವಾಗಿ ನೋಡಿ, ಇದನ್ನ ನೋಡಿ, ಇದಕ್ಕೆ ಯಾವುದು ಸಂಬಂಧಪಡುತ್ತೆ ಈ ಭಾಗಕ್ಕೆ, ಇದನ್ನ ನೋಡಿ, ಇದು ಯಾವುದು ಆಪ್ಷನ್ ಇದಕ್ಕೆ ಸರಿಯಾಗಿ ಹೊಂದುತ್ತೆ, ಇದು ಮತ್ತೆ ಆಪ್ಷನ್ ಇದನ್ನ ನೋಡ್ತಾ ಹೋಗಿ, ಇದಕ್ಕೆ ಯಾವುದು ಸಂಬಂಧಪಡುತ್ತೆ, ಸೆವೆಂಟೀನ್ತ್ ಕ್ವಶನ್ ನೋಡ್ತಾ ಹೋಗಿ, ಇದಕ್ಕೆ ಯಾವುದು ಸರಿಯಾಗುತ್ತೆ. ಇದನ್ನ ನೀವು ಕಮೆಂಟ್ ಮುಖಾಂತರ ನೀವೇ ತಿಳಿಸ್ಬೇಕು. ಅಂದಾಗ ನಿಮಗೆ ಇದು ಎಷ್ಟು ಅರ್ಥ ಆಗಿದೆ ಅಂದ್ಬಿಟ್ಟು ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, ನೋಡ್ಬಿಟ್ಟು ಸರಿಯಾದಂತಹ ಉತ್ತರಗಳನ್ನ ಕಮೆಂಟ್ ಮುಖಾಂತರ ನೀವೇ ಮಾಡಬೇಕು. ಹಾಗಾಗಿ ಕೊನೆಯಲ್ಲಿ ಇದಕ್ಕೆ ನಿಮಗೆ ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಸಂಜೆ ಕ್ಲಾಸಸ್ ನಮ್ಮ Siri Coaching classes ಕೊಪ್ಪಳದಲ್ಲಿ ನಾವು ಮಾಡ್ತಾ ಇದ್ದೀವಿ, ಕಿನ್ನಾಳ್ ರೋಡಲ್ಲಿ. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದಲ್ಲಿ ಶಾಲೆ ಮುಗಿದ ನಂತರ ಸಂಜೆ ಐದೂವರೆಯಿಂದ ಎಂಟೂವರೆವರೆಗೂ ನಮ್ಮ ಕ್ಲಾಸಸ್ ನಡೆಯುತ್ತೆ. ಆಸಕ್ತಿ ಉಳ್ಳಂಥ ಪಾಲಕರಿದ್ದಲ್ಲಿ ಮಕ್ಕಳನ್ನ ಕರ್ಕೊಂಡು ಬನ್ನಿ, ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ಗೆ ಜಾಯಿನ್ ಮಾಡಿಸಿ. ಅವರಿಗೆ ಒಂದು ವರ್ಷದ ಸಂಜೆ ಕ್ಲಾಸಸ್ ತರಬೇತಿ ನೀಡಲಾಗುತ್ತೆ. Navodaya, ಮೊರಾರ್ಜಿ, ಆದರ್ಶ ಹಾಗೂ ಸೈನಿಕ ಶಾಲೆಯ ಕೋಚಿಂಗ್ ಕ್ಲಾಸಸ್ ಡೈಲಿ ನಡೀತಾ ಹೋಗುತ್ತೆ. ಆಸಕ್ತಿ ಉಳ್ಳವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. Thank you, thank you so much.